ಕಠಿಣ ಪರಿಶ್ರಮಕ್ಕೆ ಫಲ ಇದ್ದೇ ಇದೆ. ಸರಿಯಾದ ಯೋಚನೆಗಳ ಮೂಲಕ ಯೋಜನೆಯನ್ನು ಕಾರ್ಯಗತಗೊಳಿಸಿದಾಗ ಮಾತ್ರ ಯಶಸ್ಸು ಹೊಂದಲು ಸಾಧ್ಯ. ಅದೇ ರೀತಿ ಅಹಂಕಾರ ಎಂಬುದು ಮನುಷ್ಯನನ್ನು ಯಾವ ಹಂತಕ್ಕೆ ಬೇಕಾದರೂ ಕೊಂಡೊಯ್ಯುತ್ತದೆ. ದುರಹಂಕಾರ ಏಳ್ಗೆಯನ್ನು ಕುಗ್ಗಿಸುತ್ತದೆ. ಬುದ್ಧಿವಂತಿಕೆ, ಮಹತ್ವಾಕಾಂಕ್ಷೆ, ಆತ್ಮವಿಶ್ವಾಸ ಇದ್ದಾಗ ಜೀವನದಲ್ಲಿ ಗೆಲ್ಲಬಹುದು. ಒಮ್ಮೆ ಒಂದು ಓಟದ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ಇಬ್ಬರೇ ಸ್ಪರ್ಧಿಗಳು. ಒಬ್ಬ ದೃಢಕಾಯದ ಶಕ್ತಿವಂತ ಹುಡುಗ ರಾಘವ, ಇನ್ನೊಬ್ಬ ಸಣಕಲು ದೇಹದ ಹುಡುಗ ರಾಮು. ಇಬ್ಬರಿಗೂ ಮೊದಲಿನಿಂದಲೂ ಸ್ಪರ್ಧೆ ಇದ್ದೇ ಇತ್ತು. ಪ್ರತಿ ಸಲವೂ ಜಯ ರಾಘವನದೇ ಆಗಿತ್ತು. ಹಾಗಾಗಿ ಈ ಸಲವೂ ಗೆಲ್ಲುವುದು ತಾನೇ ಎಂದು ಆತ ಭಾವಿಸಿದ್ದ. ರಾಮು ಬುದ್ಧಿವಂತನಾದರೂ ಸಣಕಲು ದೇಹದ ಆತ ಓಟದಲ್ಲಿ ತನ್ನನ್ನು ಮೀರಿಸಲು ಸಾಧ್ಯವಿಲ್ಲ, ಹೇಗಿದ್ದರೂ ತಾನೇ ಜಯಶಾಲಿ ಆಗುವೆನೆಂಬ ಜಂಬದಿಂದ ರಾಘವ ಬೀಗ್ತಾ ಇದ್ದ. ಓಟ ತನಗೆ ಸಲೀಸು ಎಂದು ಪ್ರಾಕ್ಟೀಸ್ ಕಡೆ ಗಮನವನ್ನು ಕೊಡ್ತಾ ಇರಲಿಲ್ಲ. ಆದರೂ ರಾಮುವಿನ ಕಠಿಣ ಪರಿಶ್ರಮ ನೋಡಿದಾಗ ರಾಘವನಿಗೆ ಸ್ವಲ್ಪ ಅನುಮಾನ ಮೂಡಿತು. ಈ ಬಾರಿ ಆತ ಗೆದ್ದು ಬಿಡಬಹುದಾ ಅಂತ ಸ್ಪರ್ಧೆಗೆ ಎರಡು ದಿನ ಇರುವಾಗ ತನ್ನ ಗೆಳೆಯರೊಂದಿಗೆ ಸೇರಿ ರಾಮುವನ್ನು ಅವಮಾನಗೊಳಿಸಿ ಆತನ ಆತ್ಮವಿಶ್ವಾಸವನ್ನು ಕುಗ್ಗಿಸಿ ಸ್ಪರ್ಧೆಯಿಂದ ಹಿಂದೆ ಸರಿಯುವಂತೆ ಒತ್ತಡವನ್ನು ಹೇರಿದ. ಈ ಬೆಳವಣಿಗೆಯಿಂದ ರಾಮು ಮಾನಸಿಕವಾಗಿ ಕುಗ್ಗಿ ಹೋದ. ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸುವುದು ಬೇಡ ಅಂತ ಆತ ನಿಶ್ಚಯಿಸಿದ. ಪ್ರಾಕ್ಟೀಸನ್ನು ನಿಲ್ಲಿಸಿದ. ಇದು ಆತನ ಟ್ರೈನರ್ಗೆ ಗೊತ್ತಾಯಿತು. ಅವರು ರಾಮುವನ್ನು ಹತ್ತಿರದ ಜಲಪಾತಕ್ಕೆ ಕರೆದುಕೊಂಡು ಹೋದರು. ಆ ಜಲಧಾರೆ ಅಲ್ಲಿಂದ ಸುಮಾರು ದೂರದವರೆಗೆ ಕಾಣಿಸ್ತಾ ಇತ್ತು. ರಾಮು, ಈ ನೀರಧಾರೆಯನ್ನು ನೋಡು, ಎಲ್ಲಿಯೋ ಜನಿಸುತ್ತದೆ, ಎತ್ತರದಿಂದ ಧಡಕ್ಕನೆ ಕೆಳಕ್ಕೆ ಬೀಳುತ್ತದೆ, ಏರು ತಗ್ಗುಗಳನ್ನು ದಾಟಿಕೊಂಡು ಕಲ್ಲು ಬಂಡೆಗಳ ನಡುವೆ ದಾರಿ ಮಾಡಿಕೊಂಡು ನದಿಯನ್ನು ಸೇರುವ ತಮಕದಿಂದ ಹರಿಯುತ್ತಲೇ ಇರುತ್ತದೆ. ಬಿರು ಬೇಸಿಗೆಯಲ್ಲಿ ಇನ್ನೇನು ಒಣಗಿಯೇ ಹೋಯಿತು ಎಂಬಂತೆ ಭಾಸವಾದರೂ ಮತ್ತೆ ಜಿನುಗುತ್ತದೆ. ಎಂಥದೇ ಸನ್ನಿವೇಶದಲ್ಲೂ ಅದು ತನ್ನ ಪ್ರಯತ್ನವನ್ನು ನಿಲ್ಲಿಸುವುದಿಲ್ಲ ಮತ್ತು ಗಮ್ಯವನ್ನು ಮರೆಯುವುದಿಲ್ಲ. ನದಿಯಲ್ಲಿ ಸಂಗಮವಾದಾಗಲೇ ಅದಕ್ಕೆ ಸಾರ್ಥಕತೆ ಅಂತ ವಿವರಿಸಿದರು. ರಾಮುವಿಗೆ ಆ ಜಲಪಾತ ಹೊಸದೊಂದು ಜೀವನ ದರ್ಶನವನ್ನೇ ಮಾಡಿಸಿತು. ಹೊಸ ಉತ್ಸಾಹ ತುಂಬಿಕೊಂಡಿತು. ಸ್ಪರ್ಧೆಯಲ್ಲಿ ಭಾಗವಹಿಸಿದ, ಜಯಶಾಲಿಯೂ ಆದ. ಸತತ ಪ್ರಯತ್ನ ಕೊನೆಗೂ ಫಲವನ್ನು ಕೊಟ್ಟಿತು. ಮತ್ತೊಂದೆಡೆ ರಾಮುವನ್ನು ಸ್ಪರ್ಧೆಯಿಂದ ಹಿಂದೆ ಸರಿಸಲು ಕುಯುಕ್ತಿ ಮಾಡಿದ್ದಕ್ಕಾಗಿ ರಾಘವ ಪಶ್ಚಾತ್ತಾಪ ಪಟ್ಟುಕೊಂಡ. ಪ್ರತಿಯೊಬ್ಬರೂ ತಮ್ಮದೇ ಆದ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಯಾರನ್ನ ಹಗುರವಾಗಿ ಭಾವಿಸಬಾರ್ದು. ಗುರಿಯೆಡೆಗೆ ಗಮನ, ಅದಕ್ಕೆ ಸೂಕ್ತ ಪ್ರೋತ್ಸಾಹ, ತಕ್ಕ ಪ್ರಯತ್ನ ವೇಳಿಸಿದಾಗ ಸಾಧನೆ ಸಾಧ್ಯ ಅಂತ ಹೇಳುವಂಥ ಒಂದು ಉತ್ತಮವಾದ ಕತೆ. ಈ ಥರದ ಮತ್ತಷ್ಟು ವಿಚಾರಗಳಿಗಾಗಿ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಮರೆಯದೆ ತಿಳಿಸಿ.